ಸುವಿ ಸುವಾಲೆ ಸುವಿ ಸುವಿ ಸುವಾಲೆ. ಒಳಕಲ್ಲ ಪೂಜೆಗೆ ಬರಬೇಕೆಲ್ಲಾರು, ಹೊಸ ಹೊಸ ಸೀರೆಯ ಉಡಬೇಕ್ರವ್ವ. ಒಳಕಲ್ಲ ಪೂಜೆಗೆ ಬರಬೇಕೆಲ್ಲರೂ, ಹೊಸ ಹೊಸ ಸೀರೆಯ ಉಡಬೇಕ್ರವ್ವ. ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ. ಸೋಬಾನೆ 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 ಸೋಬಾನೆ. ಗೋಧಿಯ ಥಳಿಸೋಕೆ ಭಕ್ತಿ ಇರಬೇಕವ್ವ, ಯುಕ್ತಿಯಲ್ಲಿ ಗಣಪನ ಮಾಡಬೇಕ್ರವ್ವ. ಸುವಿ ಸುವಿ ಸುವಾಲೆ. ಗೋಧಿಯ ಥಳಿಸೋಕೆ ಭಕ್ತಿ ಇರಬೇಕ್ರವ್ವ, ಯುಕ್ತಿಯಲ್ಲಿ ಗಣಪನ ಮಾಡಬೇಕ್ರವ್ವ. ಸುವಿ ಸುವಿ ಸುವಾಲೆ. ಬೋರೆಂಬೋ ಬಿಸಕಲ್ಲು ಬೀಸೋಣ ಬರ್ರವ್ವ, ಭಾರತಿ ಪಾರ್ವತಿ ರುಕ್ಮಿಣಿ. ಸುವಿ ಸುವಿ ಸುವಾಲೆ. ವಾರಿಧಿ ಶಕ್ತಿದೇವಿ ಬೀಸೋಣ ಬರ್ರವ್ವ, ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ. ಜ್ಞಾನವೆಂಬೋ ಬೀಸೋ ಕಲ್ಲು ಪೂಜಿಸಿರವ್ವ, ಸತ್ಯವೆಂಬೋ ಅಣಸನ್ನು ಕೂಡಿಸಿರವ್ವ. ಜ್ಞಾನವೆಂಬೋ ಬೀಸೋ ಕಲ್ಲು ಪೂಜಿಸಿರವ್ವ, ನಿತ್ ಸತ್ಯವೆಂಬೋ ಅಣಸನ್ನು ಕೂಡಿಸಿರವ್ವ. ಸುವಿ ಸುವಿ ಸುವಾಲೆ ಸೋಬಾನೆ ಸೋಬಾನೆ ಸೋಬಾನೆ. ಭಕ್ತಿ ಎಂಬ ಗೂಟನ್ನು ಬಡಸೇದವ್ವ, ವೈರಾಗ್ಯವೆಂಬ ಮುಕ್ಕನ್ನು ಹಾಕೀರವ್ವ. ಭಕ್ತಿ ಎಂಬ ಗೂಟನ್ನು ಬಡಸೇದವ್ವ, ವೈರಾಗ್ಯವೆಂಬ ಮುಕ್ಕನ್ನು ಹಾಕೀರವ್ವ. ಸುವಿ ಸುವಿ ಸುವಾಲೆ ಸುವಿ ಸುವಿ ಸುವಾಲೆ. ಸೋಬಾನೆ ಸೋಬಾನೆ ಸೋಬಾನೆ. ಪುಣ್ಯವೆಂಬೋ ಹಿಟ್ಟನ್ನು ತೆಗೆಯೀರವ್ವ, ಗೋಪಾಲನ ಮರಿಮಗನ ಮಾಡೀರವ್ವ. ಪುಣ್ಯವೆಂಬೋ ಹಿಟ್ಟನ್ನು ತೆಗೆಯೀರವ್ವ, ಗೋಪಾಲನ ಮರಿಮಗನ.